ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನ ನನ್ನ ವಿಶ್ಲೇಷಣೆಯನ್ನು ನೋಡಲಿ, ಅದು ಎಲ್ಲರಿಗೂ ತಲುಪಲಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ನಿಮ್ಮ ಬೆಂಬಲ ನನಗೆ ಬೇಕು. ಅದು ಯಾವ ರೀತಿಯ ಬೆಂಬಲ ಕೂಡ ಆಗಬಹುದು. ಸೊ ಆರ್ಥಿಕ ಸಹಾಯ ಸಾಧ್ಯ ಇಲ್ಲದಿದ್ದರೆ ಒಂದು ಹಿಡಿ ಪ್ರೀತಿ ಸಾಕು. ಸೊ ಪ್ರಿಯ ವೀಕ್ಷಕರೇ, ಒಂದು ಬಹಳ ಮುಖ್ಯವಾದ ವಿಚಾರದ ಕುರಿತು ತಮ್ಮ ಜೊತೆ ಮಾತಾಡ್ತೀನಿ. ಅದು ಯಾವುದೇ ಒಂದು ವಿಚಾರಣಾಧೀನ ಪ್ರಕರಣಗಳೇನಿರ್ತವೆ, ಆ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳ ಜವಾಬ್ದಾರಿ ಏನು, ಅದನ್ನು ವರದಿ ಮಾಡುವ ರೀತಿ ಬಗೆ ಯಾವುದು. ಇಂತಹ ವಿಚಾರಣಾಧೀನ ಪ್ರಕರಣಗಳಲ್ಲಿ ನಾವು ಮೂರು ಹಂತಗಳನ್ನು ಗಮನಿಸೋಕೆ ಸಾಧ್ಯ ಇದೆ. ಒಂದು, ಇಂತಹ ಪ್ರಕರಣಗಳನ್ನು ತನಿಖೆ ನಡೆಸುವ ಪೊಲೀಸರು, ಅವರು ತನಿಖೆ ನಡೆಸಿ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಅವರು ಚಾರ್ಜ್ ಶೀಟ್ ಮಾಡ್ತಾರೆ, ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ನ್ಯಾಯಾಲಯ ಈ ಬಗ್ಗೆ ಅಂತಿಮ ತೀರ್ಮಾನವನ್ನು ತೆಗೆದುಕೋಬೇಕು. ಏನು, ಯಾರ ಮೇಲೆ ಆರೋಪ ಮಾಡಲಾಗಿದೆ, ಯಾರ ಮೇಲೆ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗಿದೆ, ಅವರು ನಿಜವಾಗಿ ಈ ಆರೋಪ ಏನಿದೆ ಅದು ಸಾಬೀತಾಗುವ ಸಾಕ್ಷ್ಯಾಧಾರಗಳು ಕೋರ್ಟ್ ಮುಂದೆ ಬಂದಿವೆಯಾ ಇಲ್ವಾ ಅಂತ. ಭಾಳಷ್ಟು ಸಂದರ್ಭಗಳಲ್ಲಿ ಪ್ರಕರಣಗಳು ನಿಲ್ಲುವುದು ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಮಾತ್ರ, ಇನ್ಯಾವುದರ ಮೇಲೂ ಅಲ್ಲ. ಸೊ ಪ್ರಾಸಿಕ್ಯೂಷನ್ ಏನಿರುತ್ತೆ, ಅವರು ಸಾಕ್ಷ್ಯಾಧಾರಗಳನ್ನು ಕೊಟ್ಟು ನ್ಯಾಯಾಲಯದಲ್ಲಿ ಸಾಬೀತುಪಡಿಸಬೇಕು. ಸೊ ಇದರ ಮಧ್ಯ ಬೇರೆ ಬೇರೆ ಮಾಧ್ಯಮಗಳು ಬರ್ತವೆ, ಇನ್ನೊಂದು ಬರ್ತವೆ. ನಾನು ಈಗ ಪ್ರಕರಣಗಳನ್ನು ಉದಾಹರಣೆ ಕೊಟ್ಟು ಹೇಳೋದಾದರೆ, ನಾನು ಯಾರನ್ನೇ ಡಿಫೆಂಡ್ ಮಾಡಿಕೊಳ್ಳೋದಕ್ಕೆ ಹೇಳಲ್ಲ. ದರ್ಶನ್ ಮೇಲಿರುವ ಆರೋಪ, ಪೊಲೀಸರು ಅತ್ಯದ್ಭುತವಾಗಿ ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ್ದಾರೆ ಅನ್ನೋದಕ್ಕೆ ನನಗೆ ಯಾವುದೇ ಅನುಮಾನ ಇಲ್ಲ. ಇಡೀ ಪ್ರಕರಣ ಏನು 8ನೇ ತಾರೀಕು ಬೆಳಕಿಗೆ ಬಂತು, ಇದಾದ ಮೇಲೆ ಪೊಲೀಸರ ಕೆಲಸ ಶ್ಲಾಘನೀಯವಾದದ್ದು.
ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಕರ್ನಾಟಕದ ಪೊಲೀಸರು. ಸೊ ಈ ಪೊಲೀಸರು ಈ ಕೆಲಸ ಮಾಡಿದ್ದನ್ನು ಜನರಿಗೆ ತಲುಪಿಸುವ ಸಂದರ್ಭದಲ್ಲಿ ನಮ್ಮ ಮಾಧ್ಯಮಗಳ ಪಾತ್ರದ ಪ್ರಶ್ನೆ ಭಾಳ ಮುಖ್ಯವಾಗಿ ಬರುತ್ತೆ. ಒಂದು ನಿಮಿಷ ತಾವು ಆಲೋಚನೆ ಮಾಡಿ, ಎಲ್ಲವನ್ನ ಬಿಟ್ಟು ಟಿವಿಯನ್ನು ನೋಡಿದರೆ ನಿಮಗೆ ಏನನ್ಸುತ್ತೆ? ಕಳೆದ ಕೆಲವು ದಿನಗಳಿಂದ ಎಲ್ಲ ವಾಹಿನಿಗಳಲ್ಲೂ ಕೂಡ ದರ್ಶನ್ ಏನಿದ್ದಾರೆ ಮತ್ತು ಅವರ ಗ್ಯಾಂಗನ್ನಿ ಇನ್ನೊಂದನ್ನಿ ನಡೆಸಿದ ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣ, ಈ ಸುದ್ದಿಯನ್ನು ನೋಡಿದಾಗ ನಮಗೆ ಏನನ್ನಿಸುತ್ತೆ ಮತ್ತು ಅದು ಯಾವ ವಾತಾವರಣವನ್ನು ಸೃಷ್ಟಿಸುತ್ತೆ? ಒಂದು, ನಾವು ಅದನ್ನು ಮೀಡಿಯಾ ಟ್ರಯಲ್ ಅಂತೀವಿ. ಮಾಧ್ಯಮವೇ ವಿಚಾರಣೆ ನಡೆಸಿ ತೀರ್ಪು ನೀಡುವಂಥದ್ದು. ಇಲ್ಲಿ ಮಾಧ್ಯಮ ವಿಚಾರಣೆಯನ್ನು ನಡೆಸ್ತಾ ಇಲ್ಲ, ಮಾಧ್ಯಮ ತನ್ನ ತೀರ್ಪನ್ನು ನೀಡಿ ಮುಗ್ದೋಗಿದೆ. This first thing. ಮಾಧ್ಯಮ ತೀರ್ಪು ಕೊಟ್ಬಿಟ್ಟಿದೆ. ಮಾಧ್ಯಮದ ದೃಷ್ಟಿಯಲ್ಲಿ ದರ್ಶನ್ ಆರೋಪಿಯಲ್ಲ, ಅಪರಾಧಿ. ಅಂದರೆ ಇಡೀ ವರದಿಗಾರಿಕೆಯಲ್ಲಿ ನೀವು ನೋಡಬಹುದಾದ್ದು ಒಬ್ಬ ಆರೋಪಿ ಅಪರಾಧಿಯಾಗಿಯೇ ನಿಮಗೆ ಕಾಣಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಕೆಲವು ದಿನಗಳಿಂದ ಈ ಪ್ರಕರಣದ ಬಗ್ಗೆ ಬಂದ ಎಲ್ಲ ವರದಿಗಳು ಕೂಡ ನ್ಯಾಯಾಲಯದ ವಿಚಾರಣೆ ನಡೆಯೋದಕ್ಕಿಂತ ಮೊದಲೇನೆ ದರ್ಶನ್ ಮತ್ತು ಅವನ ಗ್ಯಾಂಗ್ ಏನಿದೆ ಅವರು ಅಪರಾಧಿಗಳು ಅನ್ನುವ ತೀರ್ಮಾನಕ್ಕೆ ಬಂದ್ಬಿಟ್ಟಿದೆ. ಹಾಗಿದ್ದರೆ ಇಂತಹ ವಾತಾವರಣ ಸೃಷ್ಟಿಯಾಗೋದಕ್ಕೆ, ಅಂಥ ಭಾವನೆ ಮೂಡಿಸುವುದಕ್ಕೆ ಕಾರಣಗಳು ಒಂದು, ನನಗನ್ನಿಸುವ ಹಾಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಲೀಕ್ ಮಾಡ್ತಾ ಇದ್ದವರು ಯಾರು? ಇಂಥ ಮಾಹಿತಿಗಳನ್ನು ಲೀಕ್ ಮಾಡ್ತಾರೆ ಅಂದರೆ ಮಾಹಿತಿ ಅನ್ನೋದು ಇನ್ವರ್ಟೆಡ್ ಕಾಮ, ಅದರಲ್ಲಿ ಸತ್ಯವೂ ಇರಬಹುದು, ಪ್ಲ್ಯಾಂಟ್ ಇರ್ಬೋದು. ಮಾಧ್ಯಮದಲ್ಲಿದ್ದವ್ರಿಗೆ ಗೊತ್ತು, ಈ ಪ್ಲ್ಯಾಂಟ್ ಮಾಡೋರು ಎಲ್ಲ ಕ್ಷೇತ್ರದಲ್ಲಿರ್ತಾರೆ. ರಾಜಕಾರಣಿಗಳು ಪ್ಲ್ಯಾಂಟ್ ಮಾಡ್ತಾರೆ, ಪೊಲೀಸರು ಪ್ಲ್ಯಾಂಟ್ ಮಾಡ್ತಾರೆ, ಎಲ್ಲ ಸಮಾಜದ ಎಲ್ಲ ಜನ ಸುದ್ದಿಯನ್ನು ಪ್ಲ್ಯಾಂಟ್ ಮಾಡ್ತಾರೆ. ಸೊ ಆ ಪ್ಲ್ಯಾಂಟ್ ಆಗ್ತಾ ಇದ್ದರೆ ಇಂಥ ಮಾಹಿತಿಗಳು ಅದು ಯಾವ ಕಾರಣಕ್ಕಾಗಿ ಯಾರು ಮಾಡ್ತಾ ಇದ್ದಾರೆ?
ಈ ವಾತಾವರಣವನ್ನಂದರೆ ನೀವು ಇಡೀ ಪ್ರಕರಣದ ತನಿಖೆ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಇಂತಹ ಮಾಧ್ಯಮಗಳ ಟ್ರಯಲ್ ಮತ್ತು ಅದು ನೀಡುವ ತೀರ್ಪು ಮೂಲಕ ಸಮಾಜದಲ್ಲಿ ಎಲ್ಲರೂ ಕೂಡ ಒಂದು ಮನಸ್ಥಿತಿಗೆ ಒಂದು ತಲುಪ್ತಾರೆ. ನೀವು ಸಾಮಾನ್ಯ ಜನರ ಹತ್ರ ಮಾತನಾಡಿ, ಇಂತಹ ವಾತಾವರಣವನ್ನು ಸೃಷ್ಟಿಸುವ ಕೆಲಸ ಯಾರು ಮಾಡ್ತಿದ್ದಾರೆ, ಇದರಿಂದ ಆಗುವ ಲಾಭ ಯಾರು? The first thing, ಈ ಮಾಹಿತಿಯನ್ನು ಬಹುತೇಕ ಲೀಕ್ ಮಾಡುವವರು ಪೊಲೀಸರು, ಅನುಮಾನನೇ ಬೇಕಾಗಿಲ್ಲ. ನೀವು ನಾನು ಹೇಳಿದಾಗ ನೀವು ನೋಡ್ತಾ ಬಂದರೆ ಯಾವುದೇ ವಾಹಿನಿ ಅಂತ ತಗೊಳ್ಳಿ, ಭಾಳ ಸಿಸ್ಟಮೆಟಿಕ್ ಆಗಿ ವಿಚಾರಣೆಯ ಪ್ರತಿ ಹಂತದ ಸುದ್ದಿಯನ್ನು ತಲುಪಿಸಲಾಗುತ್ತೆ. ಅದು ವೈಭವೀಕರಣಗೊಂಡು ಅಥವಾ ಬೇರೆ ರೀತಿಯಲ್ಲೋ ಪ್ರಸಾರ ಆಗ್ತಾ ಹೋಗುತ್ತೆ. ಇದು ಪ್ರಸಾರ ಆಗುವುದಕ್ಕೆ ಮೂಲ ಕಾರಣ ಈ ಮಾಹಿತಿಗಳು ಲೀಕ್ ಆಗ್ತಾ ಇರೋದು. ಎರಡನೇದು, ಈ ಮಾಹಿತಿಗಳನ್ನು ಯಾವ ರೀತಿ ಸಮಾಜ ಸ್ವೀಕರಿಸುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ. ನೀವು ಸಾರ್ವಜನಿಕವಾಗಿ ಹೋಗಿ ಕೇಳಿ, ಈಗ ಬಹುತೇಕ ಜನ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ನಮ್ಮ ಮಾಧ್ಯಮಗಳು ಮೀಡಿಯಾ ಟ್ರಯಲ್ ನಡೆಸಿ ನೀಡಿರುವ ತೀರ್ಪು. ಅದು ಯಾವ ಹಂತಕ್ಕೆ ಬಂದಿದೆ ಅಂದರೆ, ನೀವು ಸಾರ್ವಜನಿಕವಾಗಿ ಕೇಳಿದರೆ ಅವರೆಲ್ಲರ ಪ್ರಕಾರನೂ ಅವರಿಗೊಂದು ಮಿನಿಮಮ್ ಬೆನಿಫಿಟ್ಸ್ ಆಫ್ ಡೌಟ್ ಅಂತೀವಲ್ವಾ, ಇಲ್ಲವೇ ಇಲ್ಲ. ಬಹುತೇಕ ಜನರ ಪ್ರಕಾರ ಸನ್ಮಾನ್ಯ ನಟಭಯಂಕರನೋ ಏನೋ ಗೊತ್ತಿಲ್ಲ, ಆತ ಈ ಒಂದು ಹತ್ಯೆಯನ್ನು ನಡೆಸಿದ್ದಾನೆ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಅವನು ಹತ್ಯೆ ನಡೆಸಿರುವುದು ಕೂಡ ನಿಜ ಇರಬಹುದು, ಆದರೆ ಆ ತೀರ್ಪನ್ನು ಕೊಡಬೇಕಾದವರು ಯಾರು? ಸೊ ಮಾಧ್ಯಮದ ಮನಸ್ಥಿತಿ ಹೇಗಿದೆ ಅಂದರೆ, ಇವತ್ತು ಮದ್ದೂರಿನ ಶಾಸಕರೊಬ್ಬರ ಜೊತೆ ಮಾತನಾಡ್ತಾ ಇದ್ರು. ಅವರಾಗಿ ಆ ಶಾಸಕರು ಮಾಧ್ಯಮದ ಮುಂದೆ ಬಂದದ್ದಲ್ಲ. ಮಾಧ್ಯಮ ಅವರ ಜೊತೆ ಮಾತನಾಡುವಾಗ ಅವ್ರು ಹೇಳಿದ್ದು, ಈ ಕೆಲಸವನ್ನು ದರ್ಶನ್ ಮಾಡಿದ್ದಾರೆ ಅಂತ ನನಗನ್ಸಲ್ಲ, ನನ್ನ ಸ್ನೇಹಿತ ಅವನು ಒಳ್ಳೆಯವನು ಅನ್ಸತ್ತೆ ಅಂತ. ಒಂದು ವಾಹಿನಿಯ ಅವರನ್ನು ಫೋನು ತಗೊಂಡು ಆ ಶಾಸಕರಿಗೆ ಜಾಡಿಸಿ ಜಾಡಿಸಿ ಜಾಡಿಸಿ, ಅವನು ನನ್ನ ಸ್ನೇಹಿತನಾಗಿದ್ದ, ಅವಾಗ ಹಾಗಿರಲಿಲ್ಲ, ಇವತ್ತೇನೋ ಮಾಡಿದಾನ ಇಲ್ಲೋ ಗೊತ್ತಿಲ್ಲ, ಮಾಡಿದರೆ ಶಿಕ್ಷೆ ಆಗಲಿ. ಅಂದರೆ ನನಗೆ ಗೊತ್ತಿರುವ ಹಾಗೆ ಒಬ್ಬ ವ್ಯಕ್ತಿ ಒಳ್ಳೆಯವನಾಗಿದ್ದ, ಆತ ನನ್ನ ಸ್ನೇಹಿತನಾಗಿದ್ದ ಅನ್ನುವುದನ್ನು ಕೂಡ ಹೇಳಲಾಗದ ಒಂದು ವಾತಾವರಣವನ್ನು ಈ ಮಾಧ್ಯಮಗಳು ಸೃಷ್ಟಿಸಿವೆ.
ಸೊ ಮಾಧ್ಯಮಗಳು ಸ್ಪಷ್ಟವಾಗಿ ತೀರ್ಪು ನೀಡಿ ಮುಗಿದಿದೆ. ಇನ್ನು ನ್ಯಾಯಾಧೀಶರು ಬೇಡ, ಕೋರ್ಟು ಬೇಡ, ಪೊಲೀಸರು ಬೇಡ, ಅವ್ರ ಪ್ರಕಾರ ನಮ್ಮ ಮಾಧ್ಯಮ ತನಿಖೆನೂ ಮುಗಿದ್ಬಿಟ್ಟಿದೆ. ಈಗ ಏನಿಲ್ಲ, ಯಥಾಕಡೆ ಹೋಗಿ ಗಲ್ಲಿಗೆ ಹಾಕೋದು ಒಂದೇ. ಇಡೀ ವ್ಯವಸ್ಥೆಯನ್ನು ಯಾವ ಹಂತಕ್ಕೆ ತಂದು ನಿಲ್ಲಿಸಲಾಗಿದೆ ಅಂತ. ಈ ಸರ್ಕಾರಗಳಿಗಾದರೂ ಕನಿಷ್ಠ ಮಾನ ಮರ್ಯಾದೆ ಇರಬೇಕು, ಪೊಲೀಸರಿಗೆ ಹೇಳಬೇಕು. ತನಿಖೆ ಒಂದು ಹಂತಕ್ಕೆ ಬರುವವರೆಗೆ ಅಥವಾ ಮುಗಿಯುವವರೆಗೆ ತನಿಖೆಗೆ ಸಂಬಂಧಪಟ್ಟ ವಿಚಾರಗಳನ್ನು ಬಹಿರಂಗಪಡಿಸುವುದಕ್ಕೆ ಹೋಗಬೇಡಿ. ಯಾವಾಗ ಚಾರ್ಜ್ ಶೀಟ್ ಹಾಕುವ ಹಂತ ಬರುತ್ತೆ ಆ ಸಂದರ್ಭದಲ್ಲಿ ಮಾಹಿತಿಯನ್ನು ನೀಡಿ ಅಂತ. ಇದು ಯಾವ ಹಂತ ಅಂದರೆ, ಯಾವನೋ ಒಬ್ಬ ಪೊಲೀಸ್ನ ಹತ್ರ ಯಾವನೋ ಮಾಧ್ಯಮದಲ್ಲಿ ಫೋನೋದಲ್ಲಿ ಮಾತಾಡ್ತಾರೆ. ಸೊ ಅವನು ಪೊಲೀಸ್ ಹೌದೋ ಅಲ್ವೋ ಯಾವುದೂ ಗೊತ್ತಿಲ್ಲ, ಅವನು ಹೀಗೀಗಾಗಿದೆ ಅಂತ ಹೇಳ್ತಾ ಬರ್ತಾರೆ. ನಂತರ ಜೈಲಿಗೆ ಹೋದವರು ಇಡ್ಲಿ ತಿಂದ್ರ, ವಡ ತಿಂದ್ರ, ಅವ್ರು ಏನು ತಿಂದರು, ಎಷ್ಟೊತ್ತಿಗೆ ಮಲ್ಕೊಂಡ್ರು, ಅವ್ರು ಚಾಪೆ ಮ್ಯಾಲೆ ಮಲಗಿದ್ರ, ದಿಂಬು ಹಾಕಿದ್ರ, ಅವ್ರು ನಕ್ರ ಹತ್ರ. You see these type of horrible things. ನಾನು ನೋಡ್ತಾ ಇದ್ದೆ, ಆ ದರ್ಶನ್ನ ಮಗ ಅವನೇನೋ ಟ್ವೀಟ್ ಮಾಡಿದ್ದನ್ನು ಏನೋ ಹಾಕಿದ್ದನ್ನು ಹಿಡ್ಕೊಬಿಟ್ಟು ಅಪ್ಪನ ಬಗ್ಗೆ, ಎಲ್ಲ ಮಕ್ಕಳಿಗೂ ಅಪ್ಪನ ಬಗ್ಗೆ ಪ್ರೀತಿ ಇರುತ್ತೆ ಕಣ್ರಿ. ಸೊ ಅವ್ನು ರಿಯಾಕ್ಟ್ ಮಾಡೋದು ತುಂಬ ಸಹಜವಾದದ್ದು. ಅದನ್ನು ಈ ಒಂದು ಎಮೋಷನಲ್ ಅದಕ್ಕೆ ಟರ್ನ್ ಕೊಟ್ಬಿಟ್ಟು ಏನೇನು ಮಾಡೋದಕ್ಕೆ ಹೋಗ್ತೀರಿ? ಯಾರು ವಿಚಾರಣಾಧೀನ ಕೈದಿಗಳಿದ್ದಾರೆ, ಯಾರು ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದಾರೆ, ಅವರು ಎಷ್ಟೊತ್ತಿಗೆ ಎದ್ರು, ಎಷ್ಟೊತ್ತಿಗೆ ಮಲಗಿದ್ರು, ಟಾಯ್ಲೆಟಿಗೆ ಎಷ್ಟೊತ್ತಿಗೆ ಹೋದರು, ಎಷ್ಟೊತ್ತಿಗೆ ಸ್ನಾನ ಮಾಡಿದ್ರು, ಇಡ್ಲಿ ತಿಂದ್ರ ಇಲ್ವಾ, ಏನು ಬೇರೆ ಕೆಲಸಗಳೇ ಇಲ್ವಾ ಈ ಜಗತ್ತಿನಲ್ಲಿ ಮಾಧ್ಯಮಗಳಿಗೆ? ಬಿಟ್ಬಿಡಿ, ಪೊಲೀಸರು ತನಿಖೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಎಸ್, ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತೆ. ಅದಕ್ಕೂ ಮೊದಲು ನಿಮಗೇನು ಅರ್ಜೆನ್ಸಿ, ನೀವು ಯಾಕೆ ಈ ಮೀಡಿಯಾ ಟ್ರೈಲ್ ಮಾಡ್ತೀರಿ? Why you people are doing? ನೀವು ದರ್ಶನ್ ನನಗೆ ಗೊತ್ತಿದ್ದಾಗ ಒಳ್ಳೆಯವನಾಗಿದ್ದ ಅಂತೂ ಹೇಳಲಾಗದ ಸ್ಥಿತಿಯನ್ನು ಇದನ್ನು ಬುಲ್ಡೋಸರ್ ಮಾಡೋಂಥ ಕೆಲಸ ಇದು. ಇದನ್ನು ಬೇರೆ ವಿಚಾರದಲ್ಲಿ ಮಾಡಲ್ಲ, ಬೇರೆ ವಿಚಾರದಲ್ಲಿ ಸುಮ್ಮನೆ ಇರ್ತೀರಿ ನೀವು ಅಲ್ವಾ? ಅದನ್ನು ಚರ್ಚೆ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಅರವಿಂದ್ ಕೇಜ್ರಿವಾಲ್ ಅಂತ, ಇದು it was ನಿನ್ನೆ ಇದ್ದಕ್ಕಿದ್ದಾಗ ರಾತ್ರಿ 8 ಗಂಟೆ ಹೊತ್ತಿಗೆ ಅವರಿಗೆ, ಅರವಿಂದ್ ಕೇಜ್ರಿವಾಲ್ಗೆ ಕೆಳ ಹಂತದ ನ್ಯಾಯಾಲಯ ಜಾಮೀನು ನೀಡುತ್ತೆ. ಆ ಜಾಮೀನು ನೀಡಿದ ಆದೇಶ ಪ್ರಕಟಿಸುವುದಕ್ಕಿಂತ ಮೊದಲೇ ಇಡಿ ಹೋಗುತ್ತೆ ಹೈಕೋರ್ಟಿಗೆ, ಸ್ಟೇ ತಂದ್ಬಿಡುತ್ತೆ.
ನಿನ್ನೆ ರಾತ್ರಿ 8 ಗಂಟೆ ಹೊತ್ತಿಗೆ ಕೊಟ್ಟಿದ್ದ ತೀರ್ಪಿನ ಕಾಪಿ ಸಿಗುವುದಕ್ಕಿಂತ ಮೊದಲೇ ಇಡಿ ಹೈಕೋರ್ಟಿಗೆ ಹೋಗುತ್ತೆ, ಹೈಕೋರ್ಟ್ ಸ್ಟೇ ಕೊಡುತ್ತೆ. ಈ ಕಾಲಘಟ್ಟದಲ್ಲಿದ್ದೀವಿ. ಅದರಿಂದ ನಮಗೆ ಯಾವುದ್ರ ಬಗ್ಗೆ ಚರ್ಚೆ ನಡೆಸಬೇಕು, ಯಾವುದ್ರ ಬಗ್ಗೆ ಚರ್ಚೆ ನಡೆಸ್ಕೂಡ್ದು ಅನ್ನೋದು ಗೊತ್ತಿರಬೇಕು. We should understand that. ಅದು ಹೋಗಿದೆ. ಸೊ ನನಗನ್ಸುವ ಹಾಗೆ ಸರ್ಕಾರ ತಕ್ಷಣ ಪೊಲೀಸರಿಗೆ ಹೇಳಬೇಕು, ಪೊಲೀಸ್ ಕಮಿಷನ್ಗೆ ಹೇಳಬೇಕು, ಯು ಸಿ, ಅನಗತ್ಯ ಮಾಹಿತಿಗಳನ್ನು ಮಾಧ್ಯಮಗಳಿಗೆ ಲೀಕ್ ಮಾಡಬೇಡಿ. ಅದು ಸಮಾಜವನ್ನು ನಾಶಪಡಿಸುತ್ತೆ, ಅದು ಸತ್ಯದ ತಲೆಯ ಮೇಲೆ ಚಪ್ಪಡಿ ಕಲ್ಲೆಳೆಯುತ್ತೆ. ಮತ್ತು ಯಾರು ಯು ಸಿ ಆರೋಪಿ ಇದ್ದಾನೋ ಅವನನ್ನು ಅಪರಾಧಿ ಅಂತ ಸಿದ್ಧಪಡಿಸುವ ಕೆಲಸವನ್ನು ವಾತಾವರಣದ ಜೊತೆಗೆ ಎಲ್ಲವನ್ನು ಸೃಷ್ಟಿಸ್ಬಿಡುತ್ತೆ. ಆ ಮಾತನ್ನು, ಆ ಸಂಯಮ ನಮ್ಮ ಮಾಧ್ಯಮಕ್ಕೆ ಬರಬೇಕು. ಅದು ಬರುವುದು ಹೇಗೆ ಅಂದರೆ, ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಪೊಲೀಸರಿಗೆ ಹೇಳಬೇಕು, ಈ 24 ಗಂಟೆ ಸುದ್ದಿವಾಹಿನಿಗಳು ಮನಸ್ಸಿಗೆ ಬಂದ ಹಾಗೆ ಇಂಥ ವರದಿಗಳನ್ನು ಮಾಡ್ತವೆ. ಆ ಸೋರ್ಸ್ ಪೊಲೀಸ್ ಸೋರ್ಸ್. ಸ್ವಲ್ಪ ಕಾಲ ಅದನ್ನು ಕೊಡೋದನ್ನು ನಿಲ್ಲಿಸಿ, ಒಂದು ಹಂತ ಬರುವಾಗ ಪ್ರತಿ ಕ್ಷಣದಲ್ಲಿ ಸುದ್ದಿಯನ್ನು ಹೊರಗೆ ಕೊಡಬೇಡಿ, ಮಾಹಿತಿಯನ್ನು ಲೀಕ್ ಮಾಡಬೇಡಿ ಅಂತ ಸರ್ಕಾರ ತಕ್ಷಣ ಪೊಲೀಸರಿಗೆ ತಿಳಿಸಬೇಕು ಅಂತ ನನಗನ್ಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾಡೋಕ್ಕೆ ಸಾಧ್ಯ ಆಗದಿದ್ದರೆ ಒಂದು ಹಿಡಿ ಪ್ರೀತಿಯನ್ನು ನನಗಾಗಿ ತೆಗೆದಿರಿಸಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.